ಎಲ್ಲರಿಗೂ ನಮಸ್ಕಾರ. ಮೈಸೂರಿನ ಕಬಡ್ಡಿ ಇತಿಹಾಸವನ್ನ ಸುಮಾರು ಐವತ್ತು ವರ್ಷದ ಒಂದು ಇತಿಹಾಸವನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೈಸೂರು ನಗರ ಪ್ರದೇಶಕ್ಕೆ ಬಂದ ಮೇಲೆ ಅದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು. ನಮಗೆ ಆ ಮೂಲಕ ಅದು ಕಬಡ್ಡಿ ಪರಿಚಯ ಆಗಿರ್ತಕ್ಕಂಥದ್ದು. ಅಲ್ಲಿ ಕಬಡ್ಡಿ ಕ್ರೀಡೆಯನ್ನ ಆಡಿಸುವಂತದ್ದು ಮತ್ತು ಆಡುವಂತದ್ದನ್ನ ನಾವು ಕಣ್ಣಾರ ಕಂಡಿರ್ತಕ್ಕಂಥದ್ದು. ಇಡೀ ಮೈಸೂರು ನಗರದಲ್ಲಿ ಸುಮಾರು ಇಪ್ಪತ್ತು ತಂಡಗಳು ನಾವು ಅವತ್ತಿನ ಕಾಲಕ್ಕೆ ನಾವು ನೋಡ್ತಿದ್ವಿ. ರೈಲ್ವೆ ಕಾರ್ಖಾನೆಯಲ್ಲೂ ಕೂಡ ಬಹಳ ಅತ್ಯುತ್ತಮವಾದಂತ ಆಟಗಾರರು ಕೂಡ ಅಲ್ಲಿ ಇದ್ರು. ಅಲ್ಲಿ ತದನಂತರದಲ್ಲಿ ಕೆ ಆರ್ ಎಂ ಎಲ್ ಇರ್ಬೋದು, ಐಡಿಯಲ್ ಜಾವ ಫ್ಯಾಕ್ಟರಿ ಇರ್ಬೋದು, ಸಿಲ್ಕ್ ಫ್ಯಾಕ್ಟರಿ ಇರ್ಬೋದು, ಗಂಧದೆಣ್ಣೆ ಕಾರ್ಖಾನೆ ಇರ್ಬೋದು, ವಿಕ್ರಾಂತ್ ಇರ್ಬೋದು, ಇವೆಲ್ಲವೂ ಕೂಡ ದುಡಿಯುವ ವರ್ಗಕ್ಕೆ ಆರೋಗ್ಯ ದೃಷ್ಟಿಯಿಂದ ಒಂದು ಕ್ರೀಡೆಯನ್ನ ತಾವೆಲ್ಲರೂ ಕೂಡ ಅದನ್ನ ಅಡಾಪ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ.
ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡುತ್ತಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಮೈಸೂರಿನ ಕಬಡ್ಡಿ ಇತಿಹಾಸವನ್ನ ಸುಮಾರು ಐವತ್ತು ವರ್ಷದ ಒಂದು ಇತಿಹಾಸವನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೈಸೂರು ಒಂದು ಪಾರಂಪರಿಕ ಒಂದು ಸಾಂಸ್ಕೃತಿಕ ನಗರ. ಕ್ರೀಡೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಎಲ್ಲ ಕ್ಷೇತ್ರದಲ್ಲೂ ಕೂಡ ಮೈಸೂರು ಒಂದು ರೀತಿ ಇಡೀ ದೇಶವ್ಯಾಪ್ತಿಗೆ ಒಂದು ಯಾವುದೇ ಕ್ಷೇತ್ರ ತಗೊಂಡ್ರು ಕೂಡ ಅದು ಬಹಳ ಅಭೂತಪೂರ್ವವಾದಂಥ ಸಾಧನೆಯನ್ನ ಮಾಡುವುದರಲ್ಲಿ ಬಹಳ ಒಂದು ಉತ್ತಮವಾದಂಥ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಮೈಸೂರು ನಗರ. ನಾವು ಕಬಡ್ಡಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಶಾಲೆಯಲ್ಲಿ ಓದುವಂತ ಸಂದರ್ಭದಲ್ಲಿ ನಮಗೆ ಕ್ರೀಡೆ ಅಂತಕ್ಕಂಥದ್ದು ಗೊತ್ತಿದ್ದು ಕಬಡ್ಡಿ ಮತ್ತು ಓಟ, ಜಿಗಿತ ಮತ್ತು ಕುಸ್ತಿ. ಇಷ್ಟು ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಹೋದ್ರೂ ಕೂಡ ಬಹಳ ಇದಕ್ಕೆ ಆದ್ಯತೆಯನ್ನು ಕೊಡ್ತಿರ್ತಕ್ಕಂಥದ್ದನ್ನ ನಾವು ಕಳೆದ ಐವತ್ತು ವರ್ಷಗಳಿಂದನೂ ಕೂಡ ನಿರಂತರವಾಗಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಈ ಕಬಡ್ಡಿ ಅನ್ನೋದು ಬಹಳ ಮನಸ್ಸಿಗೆ ಉಲ್ಲಾಸ ಕೊಡ್ತಕ್ಕಂಥದ್ದು ಮತ್ತು ಜನರನ್ನ ಮನಸೆಳೆಯುವಂಥದ್ದು ಮತ್ತು ಯಾವುದೇ ಮಕ್ಕಳಿರ್ಲಿ ವಯಸ್ಕರಿರ್ಲಿ ಅವರೆಲ್ಲರನ್ನೂ ಕೂಡ ಆಟಕ್ಕೆ ಸೆಳೆಯುವಂತ ಒಂದು ಅವಕಾಶ ಕಬಡ್ಡಿ. ಈ ಕಬಡ್ಡಿ ಇದಕ್ಕೆ ಇಂತಿಷ್ಟು ಅಂತ ವರ್ಷಗಳು ನಿಗದಿ ಇಲ್ಲ. ಹಳ್ಳಿಗಾಡುಗಳಲ್ಲಿ ಯಾವುದೇ ಬಿಡುವಿನ ಸಮಯದಲ್ಲಿ, ಅದು ರೈತ ಕುಟುಂಬ ಇರ್ಬೋದು, ಬೇರೆ ಯಾವುದೇ ಕುಟುಂಬ ಇರ್ಬೋದು, ಆ ಬಿಡುವಿದ್ದಂಥ ಸಂದರ್ಭದಲ್ಲಿ ಈ ಕಬಡ್ಡಿ ಅಂತಕ್ಕಂಥದ್ದು ಶುರುವಾಗಿರೋದು. ಅದು ಮೈಸೂರು ನಗರ ಪ್ರದೇಶಕ್ಕೆ ಬಂದ ಮೇಲೆ ಅದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು. ಹಿಂದೆಲ್ಲವೂ ಕೂಡ ಮೈಸೂರಿನ ವಿವಿಧ ಭಾಗಗಳಲ್ಲಿ ನಾವು ವಯಸ್ಕರಾದ್ಮೇಲೆ, ನಾನು ಹುಟ್ಟಿರೋದು ಅಶೋಕ್ಪುರಮಲ್ಲಿ. ಅಶೋಕ್ಪುರಮಲ್ಲೂ ಕೂಡ ಸನ್ಮಾನ್ಯ ವಿ ಶ್ರೀನಿವಾಸ್ ಪ್ರಸಾದ್ ಅಂತಕ್ಕಂಥವ್ರು ದಿವಂಗತ ಒಂದು ಅಶೋಕ Sports ಕ್ಲಬ್ ಅನ್ನ ಕಟ್ಟಿದ್ರು. ನಮಗೆ ಆ ಮೂಲಕ ಅದು ಕಬಡ್ಡಿ ಪರಿಚಯ ಆಗಿರ್ತಕ್ಕಂಥದ್ದು. ಅಲ್ಲಿ ಕಬಡ್ಡಿ ಕ್ರೀಡೆಯನ್ನ ಆಡಿಸುವಂಥದ್ದು ಮತ್ತು ತಾವು ಕೂಡ ಆಡುವಂಥದ್ದನ್ನ ನಾವು ಕಣ್ಣಾರ ಕಂಡಿರ್ತಕ್ಕಂಥದ್ದು. ಇಡೀ ಮೈಸೂರು ನಗರದಲ್ಲಿ ಸುಮಾರು ಇಪ್ಪತ್ತು ತಂಡಗಳು ನಾವು ಅವತ್ತಿನ ಕಾಲಕ್ಕೆ ನಾವು ನೋಡ್ತಿದ್ವಿ ನಾವು. ಮತ್ತು ಸರ್ಕಾರಿ ಇಲಾಖೆಗಳಲ್ಲಿ, ಖಾಸಗಿ ಸಂಸ್ಥೆಗಳಲ್ಲೂ ಕೂಡ ಈ ಕ್ರೀಡೆನ ಅತಿ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಈ ಅಶೋಕ Sports ಕ್ಲಬ್ ಅಂತಕ್ಕಂಥದ್ದು ಈ ಮೂಲಕ ಪರಂಪರೆಯಾಗಿ ಇದು ಬೆಳೀತು ಕಬಡ್ಡಿ. ಇದರ ಜೊತೆಯಲ್ಲಿ ವಿನಾಯಕ ಕ್ರೀಡಾ ಸಂಸ್ಥೆ, ಸುದರ್ಶನ್ ಕ್ರೀಡಾ ಸಂಸ್ಥೆ, ಕುಂಬಾರಕೊಪ್ಪಲ್ಲಿ ಕೂಡ ಅತ್ಯುತ್ತಮವಾದಂತ ಕ್ರೀಡಾ ಸಂಸ್ಥೆ, ನಾಗನಹಳ್ಳಿಯಲ್ಲಿ ಮತ್ತು ಕೆಸರೆಯಲ್ಲಿ ಮತ್ತು ವಿನಾಯಕ ನಗರದಲ್ಲಿ ಮತ್ತು ಮುಖ್ಯವಾಗಿ ಒಂಟಿಕೊಪ್ಪಲಲ್ಲಿ ಈ ಎಲ್ಲಾ ಬಡಾವಣೆಗಳಲ್ಲೂ ಕೂಡ ಈ ಕ್ರೀಡೆ ನಡೀತಿತ್ತು. ಈ ರೈಲ್ವೆ ಕಾಲೋನಿ ಅಂತ ಇದೆ ವಿಶ್ವೇಶ್ವರ ನಗರದಲ್ಲಿ, ರೈಲ್ವೆ ಕಾರ್ಖಾನೆಯಲ್ಲೂ ಕೂಡ ಬಹಳ ಅತ್ಯುತ್ತಮವಾದಂತ ಆಟಗಾರರು ಕೂಡ ಅಲ್ಲಿ ಇದ್ರು. ಅಲ್ಲಿ ಆ ರೈಲ್ವೆ ಆವರಣದಲ್ಲೂ ಕೂಡ ಬಹಳ ಕ್ರೀಡೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದನ್ನ ನಾವು ಕಣ್ಣಾರ ನೋಡಿರ್ತಕ್ಕಂಥದ್ದು. ಅದು ಡಿಸ್ಟ್ರಿಕ್ಟ್ ಲೆವೆಲ್ ಇರ್ಬೋದು, ಸ್ಟೇಟ್ ಲೆವೆಲ್ ಇರ್ಬೋದು, ನ್ಯಾಷನಲ್ ಲೆವೆಲ್ ಇರ್ಬೋದು. ಅದನ್ನ ಏನಾದ್ರು ಕೂಡ ಕಣ್ತುಂಬ್ಕೊಂಡಿದೀವಿ ಅಂತ ಹೇಳಿದ್ರೆ ಅದು ವಿಶ್ವೇಶ್ವರ ನಗರದ ರೈಲ್ವೆ ವರ್ಕ್ಶಾಪ್ ಆವರಣದಲ್ಲಿ. ತದನಂತರದಲ್ಲಿ ಕೆ ಆರ್ ಎಂ ಎಲ್ ಇರ್ಬೋದು, ಐಡಿಯಲ್ ಜಾವ ಫ್ಯಾಕ್ಟ್ರಿ ಇರ್ಬೋದು, ಸಿಲ್ಕ್ ಫ್ಯಾಕ್ಟ್ರಿ ಇರ್ಬೋದು, ಗಂಧದೆಣ್ಣೆ ಕಾರ್ಖಾನೆ ಇರ್ಬೋದು, ವಿಕ್ರಾಂತ್ ಇರ್ಬೋದು, ಇವೆಲ್ಲವೂ ಕೂಡ ದುಡಿಯುವ ವರ್ಗಕ್ಕೆ ಆರೋಗ್ಯ ದೃಷ್ಟಿಯಿಂದ ಒಂದು ಕ್ರೀಡೆಯನ್ನ ತಾವೆಲ್ಲರೂ ಕೂಡ ಅದನ್ನ ಅಡಾಪ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ದಿನನಿತ್ಯ ಈ ಕಬಡ್ಡಿ ಚಟುವಟಿಕೆ ಇವತ್ತೇನು ಕ್ರಿಕೆಟ್ ಅಂತಕ್ಕಂಥ ಒಂದು ಕ್ರೀಡೆ ಇವತ್ತಿಡೀ ದೇಶ ವ್ಯಾಪ್ತಿ ಆವರಿಸ್ಕೊಂಡಿದೆ. ಇಡೀ ಮೈಸೂರು ನಗರದಲ್ಲೂ ಕೂಡ ಇವತ್ತು ಎಲ್ಲಂದ್ರಲ್ಲಿ ಎಲ್ಲಿ ಖಾಲಿ ಮೈದಾನ ಇರಲಿ, ಮನೆ ಮುಂದ್ಗಡೆ ಇರಲಿ, ಬೀದಿ ಬೀದಿ ಇರಲಿ, ಇವತ್ತು ಕ್ರಿಕೆಟ್ ಏನಿದೆ ಅದಕ್ಕಿಂತನೂ ಕೂಡ ಹತ್ತು ಪಟ್ಟು ಕಬಡ್ಡಿ ಈ ಮೈಸೂರು ನಗರದಲ್ಲಿ ನಾವು ನೋಡ್ತಾ ಇದ್ವಿ ನಾವು. ಇದು ಪಡವಳ್ಳಿ ಅಂತಕ್ಕಂಥ ಗ್ರಾಮೀಣ ಭಾಗ, ಕುಂಬಲ್ಕೊಪ್ಪ ಅನ್ನೋದು ಗ್ರಾಮೀಣ ಭಾಗ, ನಾಗನಹಳ್ಳಿ ಅಂತಕ್ಕಂಥದ್ದು ನಾವು ಮೈಸೂರಿಗೆ ಸೇರಿರ್ತಕ್ಕಂಥ ತಾಲೂಕು ಸೇರಿರ್ತಕ್ಕಂಥದ್ದು. ಅಲ್ಲೆಲ್ಲವೂ ಕೂಡ ಅತ್ಯುತ್ತಮವಾದಂತ ಕ್ರೀಡಾಪಟುಗಳಿದ್ದಂಥದನ್ನ ನಾವು ಕಣ್ಣಾರ ನೋಡಿದೀವಿ. ಶಾಲಾ ಕಾಲೇಜುಗಳಲ್ಲಿ, ಅದು ಡಿಗ್ರಿ ಕಾಲೇಜ್ ಇರ್ಬೋದು, ಮಾಸ್ಟರ್ ಡಿಗ್ರಿ ಇರ್ಬೋದು, ಅಥವಾ ಲಾ ಕಾಲೇಜುಗಳಲ್ಲಿ ಇರ್ಬೋದು, ಇವೆಲ್ಲವನ್ನು ಕೂಡ ನಾನು ಕಣ್ಣಾರ ನೋಡಿರ್ತಕ್ಕಂಥದ್ದು. ಮತ್ತೆ ನಾನು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ನಾನು ಎಲ್ಲ ಕಡೆ ನಾನು ಕೂಡ ಪ್ರವೇಶ ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಆ ಪ್ರವಾಸದಲ್ಲಿ ನನಗೆ ಬಹಳಷ್ಟು ಈ ಕ್ರೀಡೆ ಬಗ್ಗೆ ಹೆಚ್ಚು ಆಸಕ್ತಿ ಬಂದಿದೆ. ಮತ್ತು ನಾನು ಬೇಸಿಕ್ ಆಗಿ ನಾನು ಕುಸ್ತಿಯ ಪಟು. ಮತ್ತೆ ಕುಸ್ತಿ ಮತ್ತು ಕಬಡ್ಡಿ ಇವೆರಡೂ ಕೂಡ ಒಂದೇ ಹೋಲಿಕೆ ಆಗ್ತದೆ. ಯಾಕೆಂದ್ರೆ ಬಹಳ ಒಂದು ಬಲಯುತವಾಗಿ ಜ್ಞಾನಕ್ಕೆ ಪೂರಕವಾಗಿ ತಮ್ಮ ಚಾಕಚಕ್ಯತೆಯನ್ನು ತೋರಿಸ್ತಕ್ಕಂಥದ್ದು ಈ ಕಬಡ್ಡಿ ಮತ್ತು ಕುಸ್ತಿ. ಈ ಕಬಡ್ಡಿ ಒಂದ್ ರೀತಿ ಇದು ಗಂಡು ಗಲಿ ಆಟ ಅಂತ ನನ್ನ ವೈಯಕ್ತಿಕವಾದಂತ ಅಭಿಪ್ರಾಯ. ಇದು ಗಂಡು ಗಲಿ ಆಟ, ಯಾಕೆಂದ್ರೆ ಏಳು ಜನರ ಮಧ್ಯೆ ಒಬ್ಬ ಕ್ರೀಡಾಪಟು ರೇಡರು ಅಲ್ಲಿ ಹೋಗಿ ಅವರಿಂದ ಅವರೆಲ್ಲರನ್ನೂ ಕೂಡ ಚದುರಿಸಿ ಅಲ್ಲಿಂದ ಒಂದು ಅಂಕ ತರದಿದೆಯಲ್ಲ, ಅದು ಬಹಳ ಅದ್ಭುತವಾದಂತ ಸಾಮರ್ಥ್ಯ ಅಂತಕ್ಕಂಥದ್ದನ್ನು ಕೂಡ ಹೇಳ್ತೀನಿ. ಮೈಸೂರು ಶಾರದಾಸ್ ಲಾ ಕಾಲೇಜ್ ಅಂತ ಇದೆ. ನಾವೆಲ್ಲರೂ ಕೂಡ ಅವತ್ತು ನಮ್ಗೆಲ್ಲ ಒಂದು ಹತ್ತು ಹನ್ನೆರಡು ವರ್ಷ ಅಷ್ಟೇನೆ. ಹತ್ತು ಹನ್ನೆರಡು ವರ್ಷದಲ್ಲಿ ಆ ಲಾ ಕಾಲೇಜಲ್ಲಿ ನಡೀತಿತ್ತು ಟೂರ್ನಮೆಂಟು. ಆ ಟೂರ್ನಮೆಂಟ್ ನ ನೋಡ್ತಾ ಇದ್ರೆ ಅದು ನಾಲ್ಕು ಅಥವಾ ಐದು ದಿನ ಕಂಟಿನ್ಯೂ ನಡೀತಿತ್ತು. ಆಲ್ ಓವರ್ karnataka ಎಷ್ಟು ಲಾ ಕಾಲೇಜ್ಗಳಿದೆ ಅಷ್ಟು ಕಾಲೇಜುಗಳು ಕೂಡ ಅಲ್ಲಿ ಬಂದು ಆಡ್ತಾ ಇದ್ದಂಥದ್ದು. ಅದು ಕಾಲಕ್ರಮೇಣ ಅದು ನಸ್ಸೋಯ್ತು. ಆ ಶಾರದಾ ವಿಲಾಸದಲ್ಲಿ ಅಂಥ ಅದ್ಭುತವಾದಂಥ ಆಟಗಾರರು ಕಬಡ್ಡಿ ಬಸವರಾಜ್ ಇರ್ಬೋದು, ಚೆನ್ನಪ್ಪ ಇರ್ಬೋದು, ಭಾಸ್ಕರ್, ಜಗದೀಶು, ಇಂಥವರೆಲ್ಲರೂ ಕೂಡ ಶಾರದಾ ವಿಲಾಸ್ ಕಾಲೇಜಲ್ಲಿ ಓದ್ತಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸಣ್ಣವರಾಗಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ನೋಡ್ತಾ ಇದೀವಿ ನಾವು. ಒಂದು ಆಟದ ಮೈದಾನವನ್ನ ಸಿದ್ಧಪಡಿಸ್ತಿದ್ರು ಹೇಗೆ ಅಂತ ಹೇಳಿದ್ರೆ ಅದನ್ನ ನೋಡೋದೇ ಒಂದು ಅದ್ಭುತ. ಇವತ್ತು ಯಾರು ಕೂಡ ಆ ಮಣ್ಣಿನ ಸವಿಯನ್ನ ಯಾರು ಕೂಡ ಇವತ್ತಿನ ಮಕ್ಕಳು ಆ ಮಣ್ಣಲ್ಲಿರ್ತಕ್ಕಂಥ ಸತ್ವಾಂಶವನ್ನ ಯಾರು ಕೂಡ ಅದನ್ನ ಇವತ್ತು ತಗೊಳ್ಳಿಕ್ಕೆ ಇವತ್ತು ಇತ್ತೀಚಿನ ಮಕ್ಕಳು ಯಾರು ಕೂಡ ಅದನ್ನ ಪ್ರಯತ್ನ ಮಾಡ್ತಾ ಇಲ್ಲ. ಅದನ್ನ ಉತ್ತಿ ಮತ್ತೆ ಅದಕ್ಕೆ ಕೆಮ್ಮಣ್ಣು, ಟೀ ಕುಡ್ಡನ್ನ ಒಟ್ಟನ್ನೇ ತರ್ತಿದ್ರು, ಮರಳು ತರ್ತಿದ್ರು. ಅದನ್ನ ಪೂರ್ತಿ ಆ ಮೈದಾನವನ್ನ, ಆ ಅಂಕಣವನ್ನ ಎಷ್ಟು ಮಟ್ಟಿಗೆ ಮಾಡ್ತೀರಿ ಅಂದ್ರೆ ಆ ಕುತ್ಕೊಂಡವ್ರಿಗೆ ಆ ಸುವಾಸನೆ, ಆ ನೀರ್ ಹಾಕೊಂಡು ಅದನ್ನ ಗೆರೆ ಹಾಕ್ತಾ ಇದೆ ಅಂತ ಸುವಾಸನೆ ನಮ್ಮೆಲ್ಲರೂ ಕೂಡ ಅದು ಸ್ಫೂರ್ತಿದಾಯಕವಾಗಿದ್ದಂತು. ಆ ಸ್ಫೂರ್ತಿನೇ ನಮ್ಮನ್ನ ಈ ಒಂದು ಕಬಡ್ಡಿಗೆ ಬಹಳಷ್ಟು ಮನಸ್ಸೆಳೆದಿರ್ತಕ್ಕಂಥದ್ದು. ಈ ಮನಸ್ಸೆಳೆತ ಇವತ್ತಿಗೂ ಕೂಡ ಪ್ರಸ್ತುತವಾಗಿ ಅಲ್ಲಿ ಇಲ್ಲಿ ಒಂದೊಂದು ಕಡೆ ಈ ಕಬಡ್ಡಿ ಕ್ರೀಡೆ ಅಂತಕ್ಕಂಥದ್ದು ನಡೀತಾ ಇದೆ. ಆದ್ರೂ ಕೂಡ ಪ್ರೋತ್ಸಾಹ ಅಂತಕ್ಕಂಥದ್ದು ಇವತ್ತು ಎಲ್ಲೂ ಕೂಡ ಇಲ್ಲ. ಅದು ಕಬಡ್ಡಿ ಅಂತಕ್ಕಂಥದ್ದು ಅವತ್ತಿನ ಆ ಆಟದ ಮೈದಾನದಲ್ಲಿ ನಡೀತಿರ್ತಕ್ಕಂಥ ಕಬಡ್ಡಿಗೂ ಮ್ಯಾಟ್ ಅಲ್ಲಿ ನಡೀತಿರ್ತಕ್ಕಂಥ ಕಬಡ್ಡಿಗೂ ಬಹಳ ವ್ಯತ್ಯಾಸಗಳಿದೆ. ಇವತ್ತು ಕೂಡ ನಾನು ಬೆಳಗ್ಗೆ ಯೂನಿವರ್ಸಿಟಿಯನ್ನು ಒಂದು ರೌಂಡ್ ಹೋಗಿ ಬಂದೆ ನಾನು. ಅಲ್ಲಿ ಇವತ್ತು ಕೂಡ ಒಂದು ಮಡ್ಡಲ್ಲೇ ಅದನ್ನ ರೆಡಿ ಮಾಡಿದ್ರು. ಬಹಳ ನನಗೆ ಸಂತೋಷ ಆಗ್ತಿತ್ತು. ನನಗೆ ಮ್ಯಾಟ್ ಕಬಡ್ಡಿಗಿಂತನೂ ಕೂಡ ಮಣ್ಣಿನ ಮೈದಾನದಲ್ಲಿ ಆಡ್ತೀವಲ್ಲ, ಆ ಕಬಡ್ಡಿ ನನಗೆ ಬಹಳಷ್ಟು ಇಷ್ಟ. ಯಾಕಂದ್ರೆ ಆ ಮಣ್ಣಲ್ಲಿ ಆಡಿದ್ರೆ ಅದು ಮನುಷ್ಯನ ದೇಹಕ್ಕೆ ಬಹಳಷ್ಟು ಅದು ಸೈಂಟಿಫಿಕ್ ಆಗಿ ಅದು ಅದು ವಿಜ್ಞಾನಕ್ಕೆ ಪೂರಕವಾಗಿರ್ತಕ್ಕಂಥದ್ದು. ನಮ್ಮ ದೇಹಕ್ಕೆ ಮಣ್ಣಿನಲ್ಲಿ ಎಷ್ಟು ಸತ್ವಾಂಶ ಇದ್ರೆ ಆ ಕಬ್ಬಿಣದ ಅಂಶ ಇದೆಯಲ್ಲ, ಅದು ಮನುಷ್ಯನನ್ನ ಒಂದ್ ರೀತಿ ಶಕ್ತಿಯುತವಾಗಿ ಬೆಳೆಸುವಂತ ಆ ಮಣ್ಣು, ಆ ಮಣ್ಣು ಆ ಕಬಡ್ಡಿಗೂ ಬಹಳ ಅವಿನಾಭಾವ ಸಂಬಂಧನೂ ಕೂಡ ಇರ್ತಕ್ಕಂಥದ್ದನ್ನ ನಾನು ಬಲ್ಲೆ ನಾನು. ರಾಷ್ಟ್ರ ಮಟ್ಟದ ಆಟಗಾರರು ಕೂಡ ಮೈಸೂರಲ್ಲಿ ಇದ್ದಂಥದ್ದನ್ನು ಕೂಡ ನಾವೆಲ್ಲೂ ಕೂಡ ಕಂಡಿದ್ದೀವಿ. ಮತ್ತು ನಮಗೆ ಈ ಕ್ರೀಡೆ ನನಗೆ ಸ್ವತಃ ನಡೆಸಬೇಕು ಅಂತಕ್ಕಂಥದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ ನಾನು ಆ ಕಬಡ್ಡಿಯ ರಾಷ್ಟ್ರೀಯ ಒಂದು ಕ್ರೀಡೆಯನ್ನು ನಡೆಸಬೇಕು ಅಂತಕ್ಕಂಥ ಛಲ ಇತ್ತು. ನಾನು ಮೈಸೂರಲ್ಲಿ ನಗರ ಪಾಲಿಕೆ ಸದಸ್ಯನಾಗಿ ಮೇಯರ್ ಆದಂಥ ಸಂದರ್ಭದಲ್ಲಿ ಆ ರಾಷ್ಟ್ರೀಯ ಮಟ್ಟದ ಕಬಡ್ಡಿಯನ್ನ ಇಡೀ ರಾಷ್ಟ್ರದ ಪ್ಲೇಯರ್ಗಳೆಲ್ಲರೂ ಕೂಡ ಭಾಗವಹಿಸಿದ್ದಂಥದ್ದು, ಬಹಳಷ್ಟು ಜನ ಉತ್ತಮವಾದಂಥ ಆಟಗಾರರು ಅದು ಭಾಗವಹಿಸಿ ಮೈಸೂರಿನ ಟೌನ್ ಹಾಲಲ್ಲಿ ಅದಕ್ಕೆ ಒಂದು ಉತ್ತಮವಾದಂಥ ಪ್ರತಿಕ್ರಿಯೆಯನ್ನು ಕೂಡ ಮತ್ತು ಯೂನಿವರ್ಸಿಟಿಯ ಅಲ್ಲಿಯ ಕೆಲಸಗಾರರು ಮುಖ್ಯವಾಗಿ ನಮಗೆ ಸಹಕಾರ ಕೊಟ್ಟಿದ್ರಿಂದ ಅವತ್ತು ಬಹಳ ಆ ಕಬಡ್ಡಿ ಒಂದು ಐತಿಹಾಸಿಕ ಇತಿಹಾಸವನ್ನ ಸೃಷ್ಟಿ ಮಾಡ್ತಕ್ಕಂಥ ಆ ಕ್ರೀಡೆ ಇದುವರೆಗೂ ಕೂಡ ಒಂದು ರಾಷ್ಟ್ರ ಮಟ್ಟದ ಕಬಡ್ಡಿ ಏನಾದ್ರು ಕೂಡ ನಡೆದಿದೆ ಅಂತ ಹೇಳಿದ್ರೆ ಅದು ನಾವು ಮೇಯರ್ ಆಗಿದ್ದಂಥ ಸಂದರ್ಭದಲ್ಲಿ ಮತ್ತು ಕಾರ್ಪೊರೇಷನ್ ವತಿಯಿಂದ ಆ ಒಂದು ಕ್ರೀಡೆಯನ್ನು ನಡೆಸಿರ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿ ತನಕ ಯಾವುದೇ ಕ್ರೀಡೆನೂ ಕೂಡ ನಡೆದಿಲ್ಲ. ಮತ್ತು ನಮ್ಮ ಮೈಸೂರಿನಲ್ಲಿ ಇವತ್ತು ಒಂದು ಅಸೋಸಿಯೇಷನ್ ಕೂಡ ಇದೆ. ಅದು ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಕೆಲಸವನ್ನು ಕೂಡ ಮಾಡ್ಕೊಂಡ್ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲೂ ಕೂಡ ಅದರ ಚಟುವಟಿಕೆ ಅದು ಕಡಿಮೆ ಆಗ್ತಾ ಇದೆ. ಯಾಕೆಂದ್ರೆ ಮೈಸೂರಲ್ಲಿ ನಾವು ಅತಿ ಹೆಚ್ಚು ಅದಕ್ಕೆ ಕಬಡ್ಡಿಗೆ ಪ್ರೋತ್ಸಾಹವನ್ನ ನಾವು ಕೊಡಬೇಕಾಗಿರ್ತಕ್ಕಂಥದ್ದು. ಇವತ್ತು ಎಲ್ಲಾ ಏರಿಯಾದಲ್ಲೂ ಕೂಡ ಆ ಕಬಡ್ಡಿ ನಶಿಸಿ ಹೋಗ್ತಿರ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವು. ಅಲ್ಲಿ ಇಲ್ಲಿ ಈ ಜಾತ್ರೆಗಳಲ್ಲಿ ಈ ಒಂಟಿಕೊಪ್ಪಲು, ಅಶೋಕಪುರಂ, ಕುಂಬಾರಕೊಪ್ಪಲು ಮತ್ತು ಈ ಸಂದರ್ಭಗಳಲ್ಲಿ ಮಾತ್ರ ನಾವು ಕಬಡ್ಡಿಯನ್ನ ಮಾಡ್ತಾ ಇದೀವಿ. ನಾನು ಹೇಳ್ದಂತ ಪ್ರತಿ ಒಂದು ಮೈಸೂರಲ್ಲಿ ಇರ್ತಕ್ಕಂಥ ಇಟ್ಟಿಗೆಗೂಡು ಅಲ್ಲಿಂದನೂ ತಕೊಂಡ್ರೆ ಸುತ್ತ ಹಳೆ ಮೈಸೂರು ಅಂತಕ್ಕಂಥದ್ದು ಏನಿದೆ, ಹಳೆ ಏರಿಯಾ ಅಂತಕ್ಕಂಥದ್ದು ಏನಿದೆ, ಅಲ್ಲೆಲ್ಲವೂ ಕೂಡ ಕ್ರೀಡೆಯ ಆಯೋಜನೆಯನ್ನ ಮಾಡ್ತಿರ್ತಕ್ಕಂಥದ್ದನ್ನ ನಾನು ಬಲ್ಲೆ. ಗಂಧೆಣ್ಣೆ ಕಾರ್ಖಾನೆ ಇರ್ಬೋದು, ಸಿಲ್ಕ್ ಫ್ಯಾಕ್ಟ್ರಿ ಇರ್ಬೋದು, ಐಡಿಯಲ್ ಜಾವ ಇರ್ಬೋದು, ಕೆ ಆರ್ ಮಿಲ್ ಇರ್ಬೋದು, ವಿಕ್ರಾಂತ್ ಇರ್ಬೋದು, ಎಲ್ಲೆಲ್ಲಿ ಫ್ಯಾಕ್ಟ್ರಿಗಳಿದೆ ಅಲ್ಲಿ ಎಲ್ಲವೂ ಕೂಡ ಅದು ಸರ್ಕಾರಿ ಇರ್ಬೋದು ಅಥವಾ ಖಾಸಗಿ ಸಂಸ್ಥೆ ಇರ್ಬೋದು, ಎಲ್ಲಾ ಕಡೆನೂ ಕೂಡ ಉದ್ಯೋಗವನ್ನ ಸೃಷ್ಟಿ ಮಾಡ್ತಾ ಇದ್ರು. ಇವತ್ತು ಆ ಉದ್ಯೋಗ ಸೃಷ್ಟಿ ಇಲ್ಲದೆ ಇದ್ರಿಂದ ಕೆಲವು ಯುವಕರು ನಮ್ಮ ಒಂದು ಈ ಕ್ರೀಡೆಗೋಸ್ಕರ ನಾವು ಏನ್ ತ್ಯಾಗ ಮಾಡಿರ್ತೀವಿ, ಇದರಿಂದ ನಮಗೆ ಯಾವುದೇ ತರದ ಬದುಕಿಗೆ ಪೂರಕವಾದಂತ ವ್ಯವಸ್ಥೆ ಇಲ್ಲ ಅಂತಕ್ಕಂಥದ್ದು ಎಷ್ಟೋ ಯುವಕರಿಗೆ ಅದು ಮನದಟ್ಟಾಗಿದೆ. ನಾನು ಈ ಡಿ ಎಡ್ ಬಿ ಎಡ್ ಈ ಸಂಸ್ಥೆಗೆ ಹೋಗೋ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಮತ್ತು ನಮ್ಮ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲೂ ಕೂಡ ನಾನು ವಿಸಿಟ್ ಕೊಟ್ಟಂತ ಸಂದರ್ಭದಲ್ಲಿ ಒಂದಷ್ಟು ಜನ ವಿದ್ಯಾರ್ಥಿಗಳು ಮಾತ್ರ ಶಿಕ್ಷಣಕ್ಕೋಸ್ಕರ ಅವರು ಆ ಒಂದು ಕ್ರೀಡೆಯನ್ನ ಸ್ವಲ್ಪ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅವರು ಎಜುಕೇಶನ್ ಮುಗಿದು ಡಿಗ್ರಿ ತೆಗೆದ್ಮೇಲೆ ಅಥವಾ ಅವ್ರ ಮಾಸ್ಟರ್ ಡಿಗ್ರಿ ತಗೊಂಡ್ಮೇಲೆ ಅದ್ರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಕೂಡ ತೋರುವಂತ ಪ್ರಯತ್ನ ಆಗ್ತಾ ಇಲ್ಲ. ಯಾರು ದೈಹಿಕ ಶಿಕ್ಷಕರಿದ್ದಾರೆ ಇದನ್ನ ಎಲ್ಲಾ ಶಾಲಾ ಕಾಲೇಜುಗಳಲ್ಲೂ ಕೂಡ ಅಳವಡಿಸ್ತಕ್ಕಂಥ ಪ್ರಯತ್ನನೂ ಕೂಡ ಆಗ್ಬೇಕಾಗಿತ್ತು, ಅದು ಕೂಡ ಕುಂಠಿತವಾಗಿದೆ. ಹಾಗಾಗಿ ಈ ಕಬಡ್ಡಿ ಅಂತಕ್ಕಂಥದ್ದು ಮೈಸೂರಲ್ಲಿ ಏನು ಬಹಳ ಅತ್ಯುತ್ತಮವಾದಂತ ಆಟ ನಡೀತಿತ್ತು. ಇವತ್ತು ಅದನ್ನ ನಾವು ಕಾಣ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಇವತ್ತು ಆ ಕಬಡ್ಡಿಗೆ ಇನ್ನೂ ಹೆಚ್ಚು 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 ಪ್ರೋತ್ಸಾಹ ಸಿಗಬೇಕು ಮತ್ತು ಎಲ್ಲೂ ಕೂಡ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು. ಯುವಕರನ್ನ ಒಂದು ರೀತಿ ಅವ್ರಿಗೆ ಪ್ರೋತ್ಸಾಹಿಸಿದ್ರೆ ಮತ್ತೆ ಮೈಸೂರಿನಲ್ಲಿ ಆ ಕಬಡ್ಡಿ ಅಂತಕ್ಕಂಥದ್ದು ಒಂದು ದೊಡ್ಡ ಜಾತ್ರೆ ಆಗ್ತದೆ. ಅದು ಅದು ಏನ್ ಮಾರಮ್ಮನ ಜಾತ್ರೆ ಏನಾಗ್ತಿತ್ತು, ಆ ನಿಟ್ಟಿನಲ್ಲಿ ಕಬಡ್ಡಿ ಜಾತ್ರೆ ಆಗ್ತಿತ್ತು. ಕಬಡ್ಡಿ ಬಹಳ ಉತ್ತುಂಗದಲ್ಲಿತ್ತು ಮಾತ್ರ, ಬಹಳ ಎತ್ತರವಾಗಿ ಬೆಳೆದಿತ್ತು ಕಬಡ್ಡಿ. ಅವತ್ತಿನ ಕೋಚ್ಗಳಂದ್ರೆ ಬಹಳ ಪ್ರಾಮಾಣಿಕತೆ ಇದ್ದಿದ್ರು ಮತ್ತು ಒಬ್ಬ ಕ್ರೀಡಾಪಟುಗೂ ಕೂಡ ಒಬ್ಬ ತರಬೇತಿಗಾರನು ಕೂಡ ಒಂದು ಗುರು ಶಿಷ್ಯನ ಸಂಬಂಧ ಬಹಳಷ್ಟು ಬೆಸ್ಕೊಂಡಿತ್ತು. ಆಗ ಬಹಳ ಮಾನ್ಯತೆ ಇತ್ತು. ಒಬ್ಬ ಕೋಚು ಒಬ್ಬ ಆಟಗಾರನ ತಯಾರು ಮಾಡಬೇಕು ಅಂತ ಹೇಳಿದ್ರೆ ತನ್ನ ಎಲ್ಲ ಶ್ರಮವನ್ನು ಕೂಡ ಅದಕ್ಕೆ ಮುಡುಪಾಗಿಡ್ತಿದ್ರು. ಇವತ್ತಿನ ಕೋಚು ಆ ಥರ ಇಲ್ಲ. ಇವತ್ತಿನ ಕೋಚ್ಗಳು ಐಷಾರಾಮಿ ಕೋಚ್ಗಳು ಇವತ್ತಿರ್ತಕ್ಕಂಥವ್ರು. ಅವತ್ತಿನ ಕೋಚ್ಗಳು ಪ್ರಾಮಾಣಿಕವಾಗಿ ಒಬ್ಬ ಕ್ರೀಡಾಪಟುವನ್ನ ನಾನು ತಯಾರು ಮಾಡಬೇಕು ಅಂತೇಳಿ ಮಿನಿಮಮ್ ಹದಿನೈದು ಜನ ಆಟಗಾರರನ್ನ ತನ್ನ ಸ್ವಂತ ಖರ್ಚಿನಿಂದನೂ ಕೂಡ ಅವರು ತರಬೇತಿ ಕೊಟ್ಟು ಯಾವುದೇ ಗ್ರಾಮದಲ್ಲಿ ನಡೀಲಿ ಅಥವಾ ಬೇರೆ ಜಿಲ್ಲೆಗಳಲ್ಲಿ ನಡೀಲಿ, ಬೇರೆ ರಾಜ್ಯಗಳಲ್ಲಿ ನಡೆದ್ರೆ ತಮ್ಮ ಸ್ವಂತ ಖರ್ಚಿನಿಂದ ಕರ್ಕೊಂಡು ಹೋಗಿ ಬರ್ತಾ ಇರ್ತಕ್ಕಂಥದ್ದು ಕೂಡ ಉದಾಹರಣೆಗಳು ಬೇಕಾದಷ್ಟಿದೆ. ಇವತ್ತು ಅಂತ ಒಂದು ಪ್ರಯತ್ನ ಆಗ್ತಾ ಇಲ್ಲ. ನಾನೇನು ಈ ಬಹಳ ಉತ್ತುಂಗದಲ್ಲಿತ್ತು ಕಬಡ್ಡಿ ಅಂತಕ್ಕಂಥದ್ದು ಇವತ್ತು ನಶಿಸೋಗ್ಲಿಕ್ಕೂ ಕೂಡ ಕೆಲವರ ಆ ಒಂದು ಅಸಹಾಯಕತೆನೂ ಕೂಡ ಇದರಲ್ಲಿ ಸೇರುತ್ತೆ. ಅದನ್ನ ಬಿಡಬೇಕು ಅಂತಕ್ಕಂಥದ್ದೇ ನನ್ನ ಉದ್ದೇಶ. ನಾವೆಲ್ಲರೂ ಕೂಡ ನಾವು ಕ್ರೀಡಾಪಟುಗಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ನನ್ನ ಮನಸಾಕ್ಷಿಗೆ ಹೇಳ್ತೀನಿ, ಯಾವುದೇ ಊರಿಗೆ ಹೋಗ್ಬೇಕಾದ್ರೂ ಕೂಡ ನಾನು ಕೂಡ ಒಂದು ಜಾಲಿ ಫ್ರೆಂಡ್ಸ್ ಅಂತೇಳಿ ಒಂದು ಸಂಸ್ಥೆಯನ್ನ ಕಟ್ಟಿದ್ದೆ ನಾನು ಸಾವಿರದ ಒಂಬೈನೂರ ಎಂಬತ್ತೇಳರಿ. ಇಲ್ಲಿ ತನಕನೂ ಕೂಡ ಆ ಜಾಲಿ ಫ್ರೆಂಡ್ಸ್ ಸಂಸ್ಥೆಯನ್ನ ನಾನು ರಾಜ್ಯ ಮಟ್ಟದಲ್ಲಿ ಆಡಿದ್ರು ಕೂಡ ಪ್ರೈಸನ್ನು ತರುವಂತ ಕೆಲಸವನ್ನ ಮಾಡಿದ್ವಿ ಮತ್ತು ನಮ್ಮ ಸ್ವಂತ ಖರ್ಚಿನಿಂದ ನಾವು ನಿರ್ವಹಿಸ್ತಕ್ಕಂಥದ್ದು ಆಗಿತ್ತು. ಕ್ರೀಡೆ ಅಭಿರುಚಿ ಇರಬೇಕು, ತರಬೇತಿದಾರನಿಗೂ ಕೂಡ ಆಸಕ್ತಿ ಇರಬೇಕು ಮತ್ತು ಕ್ರೀಡಾಪಟುವು ಕೂಡ ನಾನು ಕಲಿಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಆತನಲ್ಲೂ ಕೂಡ. ಈ ಮೂರು ಕಾಂಬಿನೇಷನ್ ಕೂಡ ಒಂದಾದ್ರೆ ಮಾತ್ರ ಅದು ತುಂಬಕ್ಕೆ ಹೋಗ್ತದೆ. ಅವತ್ತಿನ ತರಬೇತಿಗೂ ಇವತ್ತಿನ ತರಬೇತಿಗೂ ಕೂಡ ಬಹಳ ಅಂತರ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ ಸರ್. ನನಗೆ ಹತ್ತಿರದಲ್ಲಿದ್ದಂಥವ್ರು ಮಂಡ್ಯದಿಂದ ಚೆನ್ನಪ್ಪನವರು ನಮ್ಗೆ ಗೊತ್ತಿದೆ. ಇಲ್ಲಿ ಸಿ ಬಸವರಾಜ್ ಅಂತ ಇದ್ದಾರೆ, physical education ಡೈರೆಕ್ಟರ್ ಕೃಷ್ಣ ಇದ್ದಾರಲ್ಲ, ಅವರು ಇದಕ್ಕೆ ಬಹಳ ಹೆಚ್ಚು ಒತ್ತನ್ನು ಕೊಡ್ತಿರ್ತಕ್ಕಂಥದ್ದು ನನ್ನ ಕಾಲಘಟ್ಟದಲ್ಲಿ ನಾವು ನೋಡಿದೀವಿ. ನಾವು ಒಂದಿಷ್ಟು ಜನ ಕೂಡ ಈ ಹೆಚ್ಚು ಈ ಕಬಡ್ಡಿಗೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥದ್ದು. ದಿವಂಗತ ಪ್ರಕಾಶ್ ಅಂತೇಳಿ ಒಂದು ಹುಡುಗ ಇದ್ದ, ಬಹಳ ಅದ್ಭುತವಾದಂಥ ಆಟಗಾರ. ಅವನು ಜೂನಿಯರ್ ನ್ಯಾಷನಲ್ ಆಡಿದ್ದಾನೆ. ಅವನು ನಾನು ಬಹಳ ಹತ್ತಿರದಿಂದ ನೋಡಿರೋದು. ನಮ್ಮ ಸೀನಿಯರ್ಸು ನಮ್ಮ ಏರಿಯಾದಲ್ಲಿ ವಿಜಯ್ ಕುಮಾರ್ ಅಂತ ಇದ್ರು, ಮೂರ್ತಿ ಅಂತ ಇದ್ರು, ಆರ್ ಪಿ ಎಫ್ ಸಂಬಯ್ಯ ಅಂತ ಇದ್ರು, ಸೋಮಣ್ಣ ಅಂತ ಹೇಳಿ ಪಶುಸಂಗೋಪನಾ ಇಲಾಖೆಯಲ್ಲಿ ಇದ್ರು, ಇನ್ನೊಬ್ಬ ಗೋವಿಂದರಾಜು ಅಂತ ಇದ್ರು.
ಆ ಕಡೆ ಬಂದ್ರೆ ಮರುದೇವರು ಅಂತ ಇದ್ರು, ಸಿದ್ದರಾಜು ಅಂತ ಇದ್ರು, ಮತ್ತೆ ನನ್ನ ಸಹಪಾಠಿಗಳಾದಂಥ ಬಾಲಕೃಷ್ಣ ಅಂತ ಇದ್ರು, ಮತ್ತು ಪರಮೇಶ್ ಅಂತ ಇದ್ರು. ಇವರೆಲ್ಲರೂ ಕೂಡ ಅತ್ಯುತ್ತಮವಾದಂಥ ಆಟಗಾರರು. ಇವರೆಲ್ಲ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸತಕ್ಕಂಥ ಕ್ರೀಡಾಪಟುಗಳು. ಎಲ್ಲಾ ಇಲಾಖೆಯಲ್ಲೂ ಕೂಡ ಕ್ರೀಡೆ ಮೂಲಕ ಒಂದು ರಾಜ್ಯ ಮಟ್ಟದ ಸರ್ಟಿಫಿಕೇಟು, ರಾಷ್ಟ್ರ ಮಟ್ಟದ ಸರ್ಟಿಫಿಕೇಟ್ ಅಂತ ಹೇಳಿದ್ರೆ ಹತ್ತಾರು ಜನ ಅದರಿಂದ ಬದುಕನ್ನ ಕಟ್ಕೊಂಡಿದ್ದಾರೆ. ಇಡೀ ನನಗೆ ಹತ್ತಿರದಲ್ಲಿರ್ತಕ್ಕಂಥ ರೈಲ್ವೆ ವರ್ಕ್ಶಾಪು ಅಲ್ಲಿ ನನ್ನ ಕಣ್ಣಾರ ನೋಡಿದ್ದೀನಿ. ಮತ್ತೆ ರೇಷ್ಮೆ ಇಲಾಖೆ ಅಲ್ಲಿ ಹತ್ತು ಹಲವಾರು ಟೂರ್ನಮೆಂಟ್ನ ಗೆದ್ದು ರೇಷ್ಮೆ ಇಲಾಖೆಗೆ ಕೀರ್ತಿ ತಂದಿರತಕ್ಕಂಥ ನನ್ನ ಕಣ್ಣು ಮುಂದೆ. ಅಲ್ಲೂ ಕೂಡ ಒಬ್ರು ಬಾಲಕೃಷ್ಣ ಅಂತ ಹೇಳಿದೆ, ಉದಯಕುಮಾರ್ ಅಂತ ಹೇಳಿದೆ, ಧರ್ಮಲಿಂಗು ಅಂತ ಹೇಳಿದೆ, ಕುಂಬಾರ ಕೊಪ್ಪಲು ಸೋಮಣ್ಣ ಇರ್ಬೋದು, ಇನ್ನೊಬ್ರು ಸೋಮಶೇಖರ್ ಅಂತ ಇರ್ಬೋದು, ಪರಮೇಶ್ ಅಂತ ಅವರು, ಅವರೆಲ್ಲರೂ ಕೂಡ ಒಂದು ದೊಡ್ಡ ಟೀಮನ್ನ ಕಟ್ಟಿದ್ರು. ಅವ್ರು ಯಾವ ಟೀಮಿಗೆ ಬೇಕಾದ್ರೂ ಚಾಲೆಂಜ್ ಮಾಡ್ತಿದ್ರು. ಅದೇ ರೀತಿ ನನಗೆ ಕುಂಬಾರ ಕೊಪ್ಪಲು ನನಗೆ ಅತಿ ಹೆಚ್ಚು ನನಗೆ ಪ್ರೀತಿ ಪಾತ್ರವಾಗಿರ್ತಕ್ಕಂಥ ದಿವಂಗತ ಶಿವಕುಮಾರ್, ತೀರ್ಕೊಂಡ ಶಿವಕುಮಾರ್, ಅವನು ನಮಗೆ ಶಿಷ್ಯ ಇದ್ದಂಗೆ. ಅವನು ಎಲ್ಲಾ ಅವನ ಅತ್ಯುತ್ತಮವಾದಂಥ ಆಟ ಇಡೀ ಮೈಸೂರು ನಗರದಲ್ಲಿ ಎಲ್ಲರೂ ಕೂಡ ಅಲ್ಲಿ ಮೆಚ್ತಿದ್ರು. ಅಲ್ಲೂ ಕೂಡ ಬಹಳಷ್ಟು ಜನ ಸೀನಿಯರ್ಗಳು ಇದ್ದಂಥದನ್ನ ನಾನು ನೋಡಿದ್ದೀನಿ. ಅಲ್ಲೂ ಶಿವಕುಮಾರ್ ಅಂತ ಒಬ್ಬ ತರಬೇತಿದಾರನು ಕೂಡ ನಾನು ಬಹಳ ಅತ್ಯುತ್ತಮವಾಗಿ ನೋಡಿದ್ದೀನಿ. ಮತ್ತೆ ಈಗ ಇನ್ನೊಬ್ಬ ಸುನೀಲ್ ಅಂತ ಇದ್ರು, ಮತ್ತೆ ಈಗಿರ್ತಕ್ಕಂಥ ಅಧ್ಯಕ್ಷರು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಅವ್ರನ್ನೂ ಕೂಡ ನಾನು ಅವರೆಲ್ಲನೂ ಕೂಡ ಸ್ಮರಣೆ ಮಾಡಿದೆ. ಯಾಕಂದ್ರೆ ಆ ಒಂದು ಕಬಡ್ಡಿ ಅನ್ನೋದು ಒಂದು ರಣರಂಗವಾಗಿ ನಾನು ನೋಡ್ತಿದ್ದದ್ದು ಅಶೋಕ್ಪುರಂ, ಕುಂಬಾರಕೊಪ್ಪಲು. ಅವತ್ತು ಬಹಳ ಕಬಡ್ಡಿಯಲ್ಲಿ ಬಹಳ ಅತ್ಯುತ್ತಮವಾಗಿ ಒಂದು ಪ್ರದರ್ಶನ ಕೊಡ್ತಿರ್ತಕ್ಕಂಥದ್ದು ಒಂದು ಅಶೋಕ್ಪುರಂ, ಇನ್ನೊಂದು ಕುಂಬಾರಕೊಪ್ಪಲು. ಇವತ್ತು ಕೂಡ ಕುಂಬಾರಕೊಪ್ಪಲು ಇವತ್ತು ಜೀವಂತವಾಗಿ ಇವತ್ತು ಕಬಡ್ಡಿ ಏನಾದ್ರು ಕೂಡ ಇಳ್ದಿದ್ರೆ ಅಲ್ಲಿ ನಾನು ನೋಡ್ತಾ ಇದ್ದೀನಿ. ಒಂದು ನಾಗನಹಳ್ಳಿಯಲ್ಲಿ ಕೂಡ ಇವತ್ತು ನೋಡ್ತಾ ಇದ್ದೀನಿ, ಸಿದ್ಲಿಂಗಪುರ, ಇವೆಲ್ಲವೂ ಕೂಡ ಇವತ್ತು ಕೂಡ ನಾನು ಜೀವಂತವಾಗಿ ಅವೆಲ್ಲವೂ ಕೂಡ ನಾನು ನೋಡ್ತಾ ಇದ್ದೀನಿ. ನನಗೆ ಟೌನ್ ಹಾಲಲ್ಲಿ ನಡಿ ಮಣ್ಣಲ್ಲಿ ನಡೆಸಿದ್ನಲ್ಲ, ಅದು ಸಕ್ಸಸ್ ಆಗಿರೋದು. ಪ್ರತಿ ಕ್ಷಣನೂ ಕೂಡ ಅದು ಒಂಥರ ರೋಮಾಂಚಕಾರಿ ಆದಂಥದ್ದು, ಕ್ಷಣ ಕ್ಷಣಕ್ಕೂ ಕೂಡ ಅದು. ಯಾಕೆಂದ್ರೆ ಅವನು ಯಾರು ಅವನು ಶ್ರದ್ಧೆಯಿಂದ ಆ ಕ್ರೀಡೆಯನ್ನ ಕಲ್ತಿರ್ತಾನೆ, ಅವನ ಪ್ರದರ್ಶನ ಇದೆಯಲ್ಲ ಅದು ಬಹಳ ಚಾಣಾಕ್ಷತನ ಅಂತ ಹೇಳ್ತೀವಿ. ಅದು ನಾನು ಬಹಳಷ್ಟು ರಾಜ್ಯ ಆಟಗಾರರಲ್ಲಿ ಕಂಡಿದ್ದೀನಿ, ಮೈಸೂರು ನಗರದಲ್ಲೂ ಕಡೆ. ಯಾಕಂದ್ರೆ ಒಬ್ಬಿಬ್ಬರ ಹೆಸರು ಹೇಳಲಿಕ್ಕಾಗೋದಿಲ್ಲ, ಪ್ರತಿಯೊಬ್ಬರಲ್ಲೂ ಕೂಡ ಆ ಪ್ರತಿಭೆಯನ್ನು ನೋಡಿದ್ದೀನಿ ನಾನು. ಮತ್ತು ನನಗೆ ಇಷ್ಟವಾದಂಥ ಪ್ಲೇಯರ್ಗಳಿದ್ದಂಥವ್ರು, ನಾನು ಒಂದು ರಾಷ್ಟ್ರ ಮಟ್ಟದ ಕಬಡ್ಡಿ ನಡೀಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಯಾವತ್ತೂ ಕೂಡ ತುಳಿತಾ ಇತ್ತು ನನಗೆ. ನನಗೆ ಮೇಯರ್ ಆದ ತಕ್ಷಣ ನನಗೆ ಒಳೆದಿದ್ದೇ ಮೇಯರ್ ಕಪ್ ಮಾಡಬೇಕು ಅಂತದನ್ನ ನನ್ನ ಆಯುಕ್ತರು, ಯಾಕೆಂದ್ರೆ ಬಹಳ ಅತ್ಯುತ್ತಮವಾದಂಥ ನನ್ನ ಒಡನಾಡಿ ಆಯುಕ್ತ ಅವರು ರಾಯ್ಕರ್ ಅಂತೇಳಿ, ಅವ್ರನ್ನ ನಾನು ಹೇಳಿದೆ, ಈ ಥರ ಸರ್ ನನಗೆ ಕಬಡ್ಡಿ ಬಗ್ಗೆ ಮತ್ತು ಕಬಡ್ಡಿ ಬಗ್ಗೆ ಆಸಕ್ತಿ ಇದೆ, ನಾನು ಮೇಯರ್ ಕಪ್ ಮಾಡಬೇಕು ಅಂತ ಹೇಳಿದಾಗ ಆಲ್ ರೈಟ್ ಅಂತ ಹೇಳಿದ್ರು. ಎಷ್ಟು ಲಕ್ಷ ಆದ್ರೂ ಬೇಕಾದ್ರೆ ನಾನು ಕೊಡ್ತೀನಿ ನನ್ನ ಅಂತ ಹೇಳಿದ್ರು. ಅವ್ರು ನಮಗೆ ನನಗೆ ಅವತ್ತಿನ ದಿನ ಹದಿಮೂರು ಲಕ್ಷವನ್ನು ನನಗೆ ಕಾರ್ಪೊರೇಷನ್ ಕೊಟ್ಟರು. ಒಂದಷ್ಟು ದಾನಿಗಳು ಕೂಡ ನನಗೆ ಅತಿ ಹೆಚ್ಚಾಗಿ ಕೊಟ್ಟರು. ಇನ್ನು ನನ್ನ ಸ್ವಂತ ಇದರಿಂದನೂ ಕೂಡ ಅವತ್ತು ಹೆಚ್ಚು ಕಡಿಮೆ ಒಂದು ಮೂವತ್ತೈದು ಮೂವತ್ತಾರು ಲಕ್ಷವನ್ನು ಖರ್ಚು ಮಾಡಿ ನಾವು ಆ ಯೋಜನೆ ಮಾಡಿರ್ತಕ್ಕಂಥ ತಾವು ಕೂಡ ನೋಡಿದ್ದೀವಿ ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸಿದ್ರಿ. ಅವತ್ತು ಗುಜರಾತ್ ಫೈನಲ್ ಆಗಿ ಗೆಲ್ತು ಅವತ್ತು. ಮತ್ತು ಆ ಕ್ರೀಡೆಯ ಒಂದು ಸ್ಫೂರ್ತಿ ಇದೆಯಲ್ಲ ಸರ್, ಅವತ್ತು ಅವತ್ತು ಕ್ರೀಡಾ ಅಭಿಮಾನಿಗಳಿದಾರಲ್ಲ ಮತ್ತು ಬಂದಂಥ ಆಹ್ವಾನಿತರಲ್ಲ ಇದ್ರಲ್ಲ, ಆ ನಾನು ಅಂಕಣವನ್ನ ಮತ್ತು ಕೂತ್ಕೊಳ್ಳುವಂಥ ಆಸನ ನೋಡಿದ್ನಲ್ಲ, ಆಸನಗಳು ಏರ್ಪಡಿಸಿದ್ವಲ್ಲ ಅವತ್ತು, ಅದನ್ನ ಜನವೆಲ್ಲರೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಈವನ್ ಟುಡೇ ಈ ಕ್ಷಣದಲ್ಲೂ ಕೂಡ ಆ ಒಂದು ಕ್ರೀಡಾ ಅಂಕಣವನ್ನ, ಯಾಕಂದ್ರೆ ನಾನು ನಾಲ್ಕು ಮಹಿಳೆಯರಿಗೆ ಮತ್ತೆ ಪುರುಷರಿಗೆ ಅವತ್ತು ಒಟ್ಟು ಮೂವತ್ತ ಏಳು ತಂಡಗಳು ಅವತ್ತು ಭಾಗವಹಿಸಿದ್ರು, ಮಹಿಳೆಯರು ಪುರುಷರು. ಅದು ಬಹಳಷ್ಟು ಅತ್ಯುತ್ತಮವಾಗಿ ನಮಗೆ ಕ್ರೀಡಾ ಅಭಿಮಾನಿಗಳಿಂದ ಸಿಕ್ತಂಥ ಪ್ರೋತ್ಸಾಹ ಮತ್ತು ಆ ಜನಸಾಗರ ಇವತ್ತು ಕೂಡ ನಾನು ಅದು ಮರೀಲಿಕ್ಕೆ ಇಚ್ಛೆ ಪಡೋದಿಲ್ಲ. ಆವತ್ತಿನ ಸಹಕಾರ ಹಂಗಿತ್ತು ನನಗೆ. ನಾನು ಹೇಳ್ತೇನೆ, ಹದಿನೈದು ವರ್ಷಗಳ ಹಿಂದೆ ಅಂಥ ಸಹಕಾರ ಇತ್ತು. ಇವತ್ತು ಮತ್ತೆ ಆ ಥರದೊಂದು ಕ್ರೀಡಾ ಅಂಕಣವಾಗಲಿ, ಆ ಥರ ಒಂದು ರಾಷ್ಟ್ರ ಕಬಡ್ಡಿ ಆಗಲಿ ಈ ಮೈಸೂರು ನಗರದಲ್ಲಿ ನಡೆಯುವಂಥ ಪ್ರಯತ್ನ ಆಗಿಲ್ಲ. ಮತ್ತು ಎಲ್ಲ ಮೈಸೂರಿನ ಪ್ರತಿಯೊಬ್ಬ ಕ್ರೀಡಾಪಟುಗಳು ಕೂಡ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅತಿ ಹೆಚ್ಚು ಕುಂಬಾರಕೊಪ್ಪಲಿರ್ತಕ್ಕಂಥ ಆಟಗಾರರು ನನಗೆ ಸಹಕಾರವನ್ನು, ಅಶೋಕ್ಪುರಂ ಆಟಗಾರರು ನನಗೆ ಸಹಕಾರ ಕೊಟ್ಟಿದ್ದಾರೆ, ವಿಶ್ವವಿದ್ಯಾಲಯದ ಕೃಷ್ಣ ಅವರು ನನಗೆ ಹೆಚ್ಚು ಸಹಕಾರವನ್ನು ಕೊಟ್ಟಿದ್ದಾರೆ ಅವತ್ತು. ಯಾಕಂದ್ರೆ ಅವರೆಲ್ಲ ಸ್ಮರಣೆ, ಬಸವರಾಜು, ಸಿ ಬಸವರಾಜ್ ಅವರು, ಆ ಕ್ಯಾಪ್ಟನ್ ಶಿವಕುಮಾರ್ ಅಂತ ಒಬ್ಬರಿದ್ರು, ಇವರೆಲ್ಲ ಸಹಕಾರದಿಂದ ನನಗೆ ಅದು ಹೆಚ್ಚು ನನಗೆ ಗೌರವವನ್ನು ತಂದುಕೊಟ್ಟಿದೆ ಸರ್. ಆ ಥರದೊಂದು ಮಾಡಬೇಕು ಅಂತಕ್ಕಂಥ ಆಸೆ ಇವತ್ತು ಕೂಡ ನನಗೆ ಚಿಗುರುಡಿತಿದೆ. ಆ ಒಂದು ಪ್ರಯತ್ನ ಯಶಸ್ವಿ ಆಗ್ತದೆ ಇಲ್ವೋ ಅನ್ನೋದು ಕೂಡ ಆತಂಕನೂ ಕೂಡ. ಯಾಕಂದ್ರೆ ಇವತ್ತೆಲ್ಲರೂ ಕೂಡ ಮ್ಯಾಟ್ಗೆ ಮಾರೋಗಿದ್ದಾರೆ ಇವತ್ತು. ಆಮೇಲೆ ಮ್ಯಾಟಲ್ಲಿ ಆಡ್ತಕ್ಕಂಥವ್ರು ಹೆಚ್ಚು ದಿನ ಆಟಗಾರರು ಉಳಿಯಾಗಿ ಉಳಿಯೋಕ್ಕೆ ಸಾಧ್ಯವಿಲ್ಲ. ಎಲ್ಲ ಕೈಕಾಲುಗಳೆಲ್ಲವೂ ಕೂಡ ಡ್ಯಾಮೇಜ್ ಆಗ್ತದೆ. ಮತ್ತೆ ಅಲ್ಲಿಗೆ ಈ ಟೆಕ್ನಿಕಲ್ ಹೆಚ್ಚು ಬೇಕಾಗಿರೋದ್ರಿಂದ ಅವರು, ನಾನು ನೋಡಿದ್ನಲ್ಲ ಈಗ ಪ್ರೋ ಕಬಡ್ಡಿಲಿ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷಕ್ಕೆ ಅವ್ರ ಗೇಮು ಮುಗೀತದೆ. ಅವರು ಇನ್ನೆಲ್ಲೂ ಕೂಡ ಅವರು ಅಂತ ಅವರ ಶಕ್ತಿ ಸಾಮರ್ಥ್ಯವನ್ನ, ಅವರ ಚಾಣಾಕ್ಷತನವನ್ನ ಇವತ್ತು ಸೋರ್ಲಿಕ್ಕಾಗಲ್ಲ. ಅದೇ ಮಣ್ಣಲ್ಲಿ ಆಡ್ತಾರಲ್ಲ, ಇವತ್ತು ಕೂಡ ನಾನು ಹೇಳಿದ್ರೆ ಎಪ್ಪತ್ತು ವರ್ಷ, ಎಪ್ಪತ್ತೈದು ವರ್ಷ, ಎಪ್ಪತ್ತೆಂಟು ವರ್ಷ ಇವತ್ತು ನನ್ನ ಕಣ್ಣು ಮುಂದೆ ಓಡಾಡ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ಹೋದ್ರೂ ಸಿಗ್ತಾರೆ, ಕುಕ್ಕರಳ್ಳಿಗೆ ಹೋದ್ರೂ ಸಿಗ್ತಾರೆ, ಚಾಮುಂಡಿ ಕ್ರೀಡಾಂಗಣಕ್ಕೆ ಹೋದ್ರೂ ಸಿಗ್ತಾರೆ, ಗೋಲ್ ಗ್ರೌಂಡ್ಗೆ ಹೋದ್ರು ಕೂಡ ಇವತ್ತು ಕೂಡ ಆ ವಯಸ್ಸಿನವ್ರು ಇವತ್ತು ಕೂಡ ಸಿಗ್ತಾರೆ. ಇವತ್ತು ಕೂಡ ನಾವು ಒಂದಷ್ಟು, ನಮಗೂ ಕೂಡ ಅರವತ್ಮೂರು ಅರವತ್ನಾಲ್ಕು ವರ್ಷ ಆಗಿದೆ, ಇವತ್ತು ಕೂಡ ಒಂದಷ್ಟು ಸದೃಢವಾಗಿ ಓಡುವಂಥದ್ದು, ನಡೆಯುವಂಥದ್ದು, ಒಂದಷ್ಟು ಎಕ್ಸರ್ಸೈಸ್ ಮಾಡತಕ್ಕಂಥದ್ದು ಏನಾದ್ರು ಕೂಡ ನಮಗಿದ್ರೆ ಈ ಕಬಡ್ಡಿ ಮತ್ತೆ ಈ ಕುಸ್ತಿ ನಮ್ಮನ್ನು ಇವತ್ತೂ ಕೂಡ ಒಂದು ಬಹಳ ಯುವಕರಿಗಿಂತನೂ ಕೂಡ ಒಂದು ರೀತಿ ಈಗ ನಮ್ಮನ್ನು ನೋಡ್ತಾ ಇದ್ದೀರಾ ನೀವು, ಇದ್ರಾಗೆ ಕೂಡ ಕೂತಿದ್ದೀನಿ. ನಾವು ಅಂದೇನು ಆ ಥರ ಕುಗ್ಗಿಲ್ಲ ನಾವು. ಆಗ ಬೆಳ್ಳಿ ಜೊತೆಲಿ ಕೂಡ, ಯಾಕಂದ್ರೆ ಅದು ದೈಹಿಕವಾಗಿ ನಾವು ದಂಡೆ ಹೊಡೆಯೋದು, ಬೈಟ ಕುಡಿಯೋದು, ಓಡೋದು, ಮಸಲ್ಸ್ ಎಲ್ಲರಿಗೂ ಕೂಡ ಬಹಳ ಅದ್ಭುತವಾಗಿದ್ದಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಇವತ್ತಿಗಿಂತನೂ ಕೂಡ ಬಹಳ ಅದ್ಭುತ. ಆಗ ಇವತ್ತು ವೆಯ್ಟ್ ಕಬಡ್ಡಿ ಈಗ ಎಂಬತ್ತು ಎಂಬತ್ತು ಕೆ ಜಿ ಅಂತ ಇಟ್ಕೊಂಡಿರ್ತಾರೆ, ಎಪ್ಪತ್ತು ಕೆ ಜಿ ಅಂತ ಇಟ್ಕೊಂಡಿರ್ತಾರೆ. ಅವತ್ತು ಇಷ್ಟು ಲಿಮಿಟ್ ಇಲ್ಲ. ಅವತ್ತು ಅವ್ನು ನೂರ ಇಪ್ಪತ್ತು ಕೆ ಜಿ ಇದ್ರು ಕೂಡ ಅರವತ್ತು ಕೆ ಜಿ ಅರವತ್ತೈದು ಕೆ ಜಿ ಆಟಗಾರ ಅವನ್ನ ಅಟ್ಯಾಕ್ ಮಾಡ್ತಿದ್ದ ಮತ್ತು ಅವನನ್ನು ಓಡ್ತಿರ್ತಕ್ಕಂಥ ಸಾಮರ್ಥ್ಯ ಇತ್ತು. ಆಗ ಯಾವುದೇ ವೆಯ್ಟು ಇರಲಿಲ್ಲ. ಕಬಡ್ಡಿ ಪ್ಲೇಯರ್ಗೆ ಇಷ್ಟೇ ಕೆ ಜಿ ಇರಬೇಕು ಅಂತ ಏನಿಲ್ಲ. ಅವನು ವೆಯ್ಟ್ ಇದ್ರು ಕೂಡ ನೂರು ನೂರತ್ತು ಕೆ ಜಿ ಇದ್ರು ಕೂಡ ಕೆಲವ್ರನ್ನ ಕೇಳ್ತಿದ್ದೆ ನಾನು, ಆ ಸಾಗರ್ ಬಂಡೇಕರ್ ಅಂತ ಕೆಲವರೆಲ್ಲ ನಾನು ಕೇಳ್ದೆ, ಹೆಸರುಗಳು ಸ್ವಲ್ಪ ನನಗೆ ಮರ್ತೋಗಿದೆ. ಅಂಥವ್ರೆಲ್ಲ ನೋಡಿದವರೆಲ್ಲ ಕೆಲವರೆಲ್ಲ ನೂರ ಇಪ್ಪತ್ತು ಕೆ ಜಿ, ನೂರ ಮೂವತ್ತು ಕೆ ಜಿ, ನೂರ ಹದಿನೈದು ಕೆ ಜಿ ಈ ಥರ ಇದ್ದಂಥ ತೂಕನೂ ಕೂಡ ನೋಡಿ, ಅಂಥವ್ರನ್ನ ಹಿಡಿಯುವಂಥ ಸಾಮರ್ಥ್ಯ ಕೂಡ ನಮ್ಮ ಮೈಸೂರು ಪ್ಲೇಯರ್ ಇದ್ದಂಥ ಕೂಡ ನೋಡಿ. ಯಾಕಂದ್ರೆ ಮೈಸೂರು ಆ, ಒಂದು ಟೀಮ್ ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಯಾರಿಗೆ ಬೇಕಾದ್ರೂ ಚಾಲೆಂಜ್ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಇದ್ದಂಥದ್ದನ್ನು ಕೂಡ ನಾನು ಕಂಡಿದ್ದೀನಿ. ಈಗೆಲ್ಲ ಹೊಟ್ಟೆಪಾಡಿಗಾಗಿ ಶಿಕ್ಷಣ, ಹೊಟ್ಟೆಪಾಡಿಗಾಗಿ ತರಬೇತಿ, ಹೊಟ್ಟೆಪಾಡಿಗಾಗಿ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೋಸ್ಕರ ಇವತ್ತು ಎಲ್ಲ ಒದ್ದಾಡ್ತಿದ್ದಾರೆ. ಹಾಗಾಗಿ ಈ ಕಬಡ್ಡಿ ಇವತ್ತು ಇದು ಕುಸಿತಾ ಇದೆ. ಹೊರಾಲ್ ನಾನು ಹೇಳ್ಬೇಕು ಅಂತ ಹೇಳಿದ್ರೆ ಕಬಡ್ಡಿ ಈ ನಗರದಲ್ಲಿ ಉಳಿಬೇಕು ಅನ್ನೋದು ನನ್ನ ಆಸೆ ಇದೆ ಸರ್. ಅದಕ್ಕೆ ಯಾವ ತರ ಸಹಕಾರ ಬೇಕಾದ್ರೂ ಕೊಡ್ಲಿಕ್ಕೆ ನಾವು ಸಿದ್ಧ ಇದೀವಿ ಸರ್. ಅದು ಕ್ರೀಡಾಪಟುಗಳು ಮಾನಸಿಕವಾಗಿ ನಾನು ಇಲ್ಲ, ನಾನು ಈ ಕ್ರೀಡೆಯಲ್ಲಿ ನಾನು ಏನಾದ್ರು ಸಾಧನೆ ಮಾಡ್ಬೇಕು ಅಂತಕ್ಕಂಥ ಮನಸ್ಥಿತಿ ಬರ್ಬೇಕು. ನಾನೇನು ಆರು ತಿಂಗಳಿಗೆ ಮೂರು ತಿಂಗಳಿಗೆ ವರ್ಷಕ್ಕೆ ಆಡ್ಬಿಟ್ಟು ಅದನ್ನ ಕೈ ಚೆಲ್ಲಿ ಹೋಗ್ತೀನಿ ಅನ್ನೋದಾದ್ರೆ ನಸ್ಸು ಹೋಗ್ತದೆ. ಅದಕ್ಕೆ ನಾವು ಏನೀಗ ಮೈಸೂರಿನ ಹಳೆ ಕ್ರೀಡಾಪಟುಗಳೆಲ್ಲ ಕೂತಿ ನಾನು ಬಹಳಷ್ಟು ಸಾರಿ ಚರ್ಚೆನೂ ಕೂಡ ಮಾಡಿದ್ದೀನಿ. ಮತ್ತೆ ಅಂಥದ್ದೊಂದು ಪ್ರಯತ್ನ ಮಾಡಿ ಈ ಮೈಸೂರಿನಲ್ಲಿ ಮತ್ತೆ ಆ ಕಬಡ್ಡಿಯನ್ನು ಹುಟ್ಟಾಕ್ಬೇಕು ಅಂತಕ್ಕಂಥದ್ದೇ ನನ್ನ ಕೊನೆಯ ಸಂದೇಶ ಸರ್.